ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವಂಥದ್ದು ಒಂದು ಅಂಕಣ. ಈ ಅಂಕಣದಲ್ಲಿ ಹಲವಾರು ಪ್ರಶ್ನೆಗಳು ನಮಗೆ ಬರುತ್ತೆ. ಯೂಟ್ಯೂಬ್ ನೋಡಿಯೂ ಕೂಡ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಪ್ರಶ್ನೆಗಳನ್ನು ಕಳುಹಿಸ್ತಾ ಇದ್ದಾರೆ. ಹಾಗೆ ಬಂದಂತಹ ಒಂದು ಪ್ರಶ್ನೆ, ತುಂಬ ಸುದೀರ್ಘವಾದಂತಹ ಪ್ರಶ್ನೆ ಅದು, ಮತ್ತು ಆ ಪ್ರಶ್ನೆ ತುಂಬ ಕ್ಲಿಷ್ಟವಾದಂತಹ ಸಂಗತಿಗಳನ್ನು ಒಳಗೊಂಡಿತ್ತು. ಈ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಇದೆಯಲ್ಲ, ಅದು ಹಲವು ಆಯಾಮಗಳಿಂದ ಒಂದು ಸಮಸ್ಯೆಯನ್ನು ನಾವು ಹೇಗೆ ನೋಡಬಹುದು ಅನ್ನೋದನ್ನು ಅರ್ಥ ಮಾಡಿಸೋ ಹಾಗಿತ್ತು. ಹಾಗಾಗಿ ಸುದೀರ್ಘವಾದ ಆ ಪ್ರಶ್ನೆಯನ್ನು ಹಾಗೂ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ದೀರ್ಘವಾದ ಉತ್ತರವನ್ನು ಇಲ್ಲಿ ಓದುತ್ತಾ ಇದ್ದೀನಿ.
ನನ್ನ ಒಂದು ಪ್ರಶ್ನೆ ಅಥವಾ ಸಮಸ್ಯೆ ಏನೆಂದರೆ, ನನ್ನ ಯಜಮಾನರು ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ವಯಸ್ಸು 36, ನನ್ನ ವಯಸ್ಸು 27. ನಾನು ಅವರ ಅಕ್ಕನ ಮಗಳು. ನಾವು ಇಬ್ಬರೂ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೇವೆ. ಮದುವೆ ಆಗಿ 10 ವರ್ಷಗಳು ಆಯಿತು. ಇಬ್ಬರು ಮಕ್ಕಳಿದ್ದಾರೆ. ನಮ್ಮದು ಮಧ್ಯಮ ವರ್ಗದ ಕುಟುಂಬ. ಮನೆಯಲ್ಲಿ ಆರ್ಥಿಕವಾಗಿ ಅಷ್ಟೇನೂ ಸೌಲಭ್ಯಗಳು ಇಲ್ಲ. ಆದರೆ ನಮ್ಮ ಇಬ್ಬರ ಪ್ರೀತಿಗೆ ಏನೂ ಕೊರತೆ ಇರಲಿಲ್ಲ. ನನ್ನ ಮೊದಲ ಮಗು ಹುಟ್ಟುವವರೆಗೆ ನಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಇತ್ತು. ನಾನು ಎರಡನೇ ಮಗುವಿನ ಹೆರಿಗೆಗೆ ಊರಿಗೆ ಹೋದಾಗ ಫೋನಿನಲ್ಲಿ ನಮ್ಮವರಿಗೆ ಒಬ್ಬ ಲೇಡಿ ಟೀಚರ್ ಪರಿಚಯ ಆಯಿತು. ಅದು ಹೇಗೆಂದರೆ, ನನ್ನ ಗಂಡನಿಗೆ ಹಾಡು ಹೇಳುವುದು ತುಂಬ ಇಷ್ಟ. ಹಾಗೆ ಹಾಡಿಗಾಗಿ ಮೊಬೈಲಲ್ಲಿ ಹುಡುಕುತ್ತಿದ್ದಾಗ ಅವರಿಗೆ ಫೋನಲ್ಲಿ ಹಾಡಿ ರೆಕಾರ್ಡ್ ಮಾಡುವಂಥ ಒಂದು ಆ್ಯಪ್ ಸಿಕ್ತು. ಹಾಗೆ ಹಾಡಿ ಹಾಡಿ ರೆಕಾರ್ಡ್ ಮಾಡುತ್ತಿದ್ದಾಗ ಅದೇ ಆ್ಯಪ್ನಲ್ಲಿ ಮತ್ತೊಬ್ಬ ಮಹಿಳೆಯು ಹಾಡುತ್ತಾ ರೆಕಾರ್ಡ್ ಮಾಡುವ ಅಭ್ಯಾಸವಿದ್ದವರು. ಇವರ ಹಾಡನ್ನು ಕೇಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಆಕೆಯು ಒಬ್ಬ ಉಪಾಧ್ಯಾಯಿನಿ ಎಂದು ಇವರಿಗೆ ತಿಳಿದು ಸ್ನೇಹ ಮಾಡಿಕೊಂಡಿದ್ದಾರೆ. ನಾನು ತವರಿನಲ್ಲಿ ಬಾಣಂತನಕ್ಕೆ ಹೋಗಿದ್ದಾಗ ನಮ್ಮವರೇ ನನಗೆ ಫೋನ್ ಮಾಡಿ ಹೇಳಿದರು. ನಾನು ಖುಷಿಪಟ್ಟು ಸುಮ್ಮನಾದೆ. ಈ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಆಮೇಲೆ ಆಕೆ ಇವರ ವಾಟ್ಸಾಪ್ ನಂಬರ್ ಪಡೆದು ದಿನ ಮೆಸೇಜ್ ಮಾಡಲು ಶುರು ಮಾಡಿದರು. 9 ತಿಂಗಳ ನಂತರ ಮಗುವನ್ನು ನಾನು ಕರೆದುಕೊಂಡು ನಾನು ಗಂಡನ ಮನೆಗೆ ಬಂದೆ. ನನ್ನ ಗಂಡ ಪೂರ್ತಿ ಮೆಸೇಜ್ ದಾಸರಾಗಿ ಹೋಗಿದ್ದರು. ಹಗಲು ರಾತ್ರಿ ಆಕೆಯ ಜೊತೆ ಮೆಸೇಜ್ ಚಾಟ್ ಮಾಡುತ್ತಿದ್ದರು. ನನ್ನ ಎದುರೇ ಅವಳ ಜೊತೆ ಹಾಡೋಕ್ಕೆ ಶುರು ಮಾಡಿದರು. ನನ್ನ ಪಕ್ಕದಲ್ಲಿ ಮಲಗಿ ರಾತ್ರಿ 1 ಗಂಟೆವರೆಗೂ ಮೆಸೇಜ್ ಮಾಡೋದರಲ್ಲಿ ಮುಳುಗಿದರು.
ನಾನು ಹೇಳೋಕ್ಕೂ ಆಗದೆ, ಕಣ್ಣಲ್ಲಿ ನೋಡೋಕ್ಕೂ ಆಗದೆ ಅತ್ತು ಅತ್ತು ಸೊರಗಿ ಹೋದೆ. ಮುದ್ದಾದ ಹೆಣ್ಣು ಮಗುವನ್ನು ಹಡೆದುಕೊಂಡು ಹೋದ ನನಗೆ ನೆಮ್ಮದಿ ಸಿಗಲಿಲ್ಲ. ಅವರಿಗೆ ಮಕ್ಕಳು, ನಾನು, ಮನೆ ಯಾವುದೂ ಬೇಡವಾಗಿತ್ತು. ಬರೀ ಮಾತು ಅಷ್ಟೇ ಬೇಕಾಗಿತ್ತು. ಅದು ಶುರುವಾಗಿ 7 ವರ್ಷ ಆಯಿತು ಮೇಡಮ್. ಅದು ಇಂದಿಗೂ ಹಾಗೆಯೇ ಇದೆ. ಅವಳು ಇರೋದು ಕೊಡಗು ಹತ್ರ. ಅವಳಿಗೆ 42 ವರ್ಷ, 3 ಜನ ಮಕ್ಕಳಿದ್ದಾರೆ, ಮದುವೆ ಕೂಡ ಆಗಿದೆ, ತುಂಬ ಶ್ರೀಮಂತ ಕುಟುಂಬ, ಯಾವುದಕ್ಕೂ ಕೊರತೆ ಇಲ್ಲ. ಆದರೆ ಅವಳಿಗೆ ಅವಳ ಗಂಡ ಅವಳ ಜೊತೆ ಸರಿಯಾಗಿ ಮಾತು ಆಡಲ್ಲ ಅಂತೆ, ಬರೀ ಕೆಲಸ ದುಡ್ಡು ಮಾಡೋದು ಇದರಲ್ಲೇ ಬ್ಯುಸಿಯಾಗಿರ್ತಾರಂತೆ, ಪ್ರೀತಿ ಪ್ರೇಮ ಅನ್ನೋದು ಏನೂ ಇಲ್ಲವಂತೆ. ಇವಳು ಸ್ಕೂಲ್ ಮುಗಿಸಿ ಮನೆಗೆ ಬಂದ ತಕ್ಷಣ ಮಾತಾಡೋಕ್ಕೆ ಯಾರೂ ಇರಲ್ವಂತೆ, ಮಕ್ಕಳು ತಮ್ಮ ಪಾಡಿಗೆ ತಾವು ಇರ್ತಾರಂತೆ. ಆಕೆಗೆ ಬೇಸರ ಆದಾಗಲೆಲ್ಲ ಇವರಿಗೆ ಕಾಲ್ ಮಾಡೋದು. ನಾನು ಈ ಬಗ್ಗೆ ಕೇಳಿದರೆ ಇವರು ನನ್ನಿಂದ ಅವಳು ದುಡ್ಡು ಬಯಸಿಲ್ಲ, ನನ್ನ ಅಲ್ಲಿಗೆ ಬಾ ಅಂತ ಕರೆದಿಲ್ಲ, ಬರೀ 4 ಮಾತು ಅಷ್ಟೇ ಬಯಸ್ತಿದ್ದಾರೆ, ಅದರಲ್ಲೇನು ತಪ್ಪು ಅಂತ ತಿಪ್ಪೆ ಸಾರಿಸಿ ಬಿಡ್ತಿದ್ರು. ಹೋದ ವರ್ಷ ದಸರಾದಲ್ಲಿ ಮೊದಲ ಸಾರಿ ಅವಳನ್ನು ಡೈರೆಕ್ಟಾಗಿ ಮೀಟ್ ಮಾಡಿ ಮಾತುಕತೆ ಮುಗಿಸಿ ಬಂದರು. ಆಮೇಲೆ ಎರಡನೇ ಸರಿ ಟೀಚರ್ ಸ್ಟ್ರೈಕ್ ಬೆಂಗಳೂರಿನಲ್ಲಿದ್ದಾಗ ಅಲ್ಲಿಗೆ ಹೋಗಿ ಹೋಟೆಲ್ ರೂಮ್ ಮಾಡಿ ದೈಹಿಕವಾಗಿ ಸಂಪರ್ಕ ಮಾಡಿ ಬಂದಿದ್ದಾರೆ. ಮತ್ತೆ ಒಮ್ಮೆ ಅವಳ ಸ್ಕೂಲ್ ಹತ್ರನೇ ಹೋಗಿ ಭೇಟಿಯಾಗಿದ್ದಾರೆ. ಒಂದು 4 ಸಾರಿ ಭೇಟಿಯಾಗಿದ್ದಾರೆ. ಇದೆಲ್ಲವನ್ನೂ ನಾನು ಅವರ ಬಾಯಿಂದನೇ ಕೇಳಿ ತಿಳಿದುಕೊಂಡಿದ್ದೇನೆ. ಇದು ಯಾವುದೂ ನಾನು ಊಹೆ ಮಾಡಿ ಹೇಳುತ್ತಿಲ್ಲ. ಈಗ ನನ್ನ ಪ್ರಶ್ನೆ ಏನೆಂದರೆ, ಇದರ ವಿರುದ್ಧ ಏನೇ ಮಾತಾಡಿದರೂ, ಏನೇ ಕೇಳಿದರೂ, ಗೋಗರೆದರೂ ಅವರಿಂದ ನನಗೆ ಸರಿಯಾದ ಉತ್ತರ ಸಿಗುತ್ತಿಲ್ಲ. ನಾನು ಎಷ್ಟೋ ಸಮಾಧಾನ ಮಾಡ್ಕೋತೀನಿ, ಬರೀ ಮಾತನಾಡ್ತಾರೆ ತಾನೆ, ಆಗಲಿ ಬಿಡು, ಅವರು ನನಗೆ ಎಂದಿಗೂ ಮೋಸ ಮಾಡಲ್ಲ, ನನ್ನ ಬಿಟ್ಟು ಹೋಗಲ್ಲ ಅಂತ ನನ್ನಷ್ಟಕ್ಕೆ ನಾನೇ ಸಮಾಧಾನ ಮಾಡಿಕೊಂಡು ಸತತವಾಗಿ 7 ವರ್ಷಗಳಿಂದ ಸುಮ್ಮನೆ ಇದ್ದೇನೆ. ಈಗ ನನ್ನ ಸಹನೆಯ ಕಟ್ಟೆ ಒಡೆದಿದೆ. ಇದರಿಂದ ಹೇಗೆ ಹೊರಗೆ ಬರಲಿ ಗೊತ್ತಾಗುತ್ತಿಲ್ಲ. ದಿನಾ ನನಗೆ ಅವರಿಬ್ಬರೂ ಮಾತನಾಡಿದ ಮಾತುಗಳೇ ನೆನಪಿಗೆ ಬರುತ್ತವೆ. ಸರಿಯಾಗಿ ಊಟ ಮಾಡೋ ಮನಸ್ಸಿಲ್ಲ, ನಿದ್ದೆ ಬರಲ್ಲ, ಯಾವ ಕೆಲಸದಲ್ಲೂ ಉತ್ಸಾಹ ಇಲ್ಲ. ಬರೀ ನನಗೆ ಮೋಸ ಮಾಡಿದ್ರಲ್ಲ, ನಾನು ಇವರಿಗೆ ಏನು ಮಾಡಿದ್ದೆ, ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ ಕೊಟ್ಟರು ಅಂತ ಮನಸ್ಸು ಬರೀ ಯೋಚನೆಯಲ್ಲೇ ಮುಳುಗಿರುತ್ತದೆ. ನನಗೆ ಬೇರೆ ಯಾವ ಸಂಬಂಧಗಳು ಕೂಡ ಸರಿ ಇಲ್ಲ ಮೇಡಮ್. ಕೆಲವು ಕಾರಣಗಳಿಂದ ನಾನು ತವರು ಮನೆಗೆ ಹೋಗಲ್ಲ, ಬೇರೆ ಸಂಬಂಧಿಕರ ಮನೆಗೂ ಹೋಗಲ್ಲ. ಬರೀ 4 ಗೋಡೆ ಮಧ್ಯೆ ಇದ್ದು ಇದ್ದು ಇದನ್ನೇ ಯೋಚನೆ ಮಾಡಿ ಮಾಡಿ ತುಂಬ ಮನಸ್ಸು ಕೆಟ್ಟು ಹೋಗಿದೆ. ಮನಸ್ಸು ಪೂರ್ತಿ ಇದೇ ತುಂಬಿ ನನ್ನ ಮಕ್ಕಳ ಕಡೆಗೆ ಗಮನ ಕಡಿಮೆ ಆಗ್ತಾ ಇದೆ.
ಅವರ ಸ್ಕೂಲು 30 ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಅವರು ಬರೋದು ದಿನಾ ಲೇಟ್ ಆಗುತ್ತೆ. ಅವರಿಗೆ ನಮ್ಮ ಜೊತೆ ಮಕ್ಕಳ ಜೊತೆ ಕಾಲ ಕಳೆಯೋದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದರಲ್ಲಿ ಅವರಿಗೆ ಮೆಸೇಜ್ ಮಾಡ್ತಾ ಕಳಿಬೇಕೋ, ನನ್ನ ಜೊತೆ ಸಮಯ ಕಳಿಬೇಕೋ, ಸ್ಕೂಲಿನ ಕೆಲಸ ಯಾವಾಗ ಮಾಡ್ಕೋಬೇಕು, ಎಲ್ಲವೂ ಗೊಂದಲವಾಗಿ ಟೆನ್ಷನ್ ಮಾಡಿಕೊಳ್ಳುತ್ತಾರೆ. ಹಾಗಾಗಿ ನೆಮ್ಮದಿ ಇಲ್ಲ. ಈ ಸಮಸ್ಯೆ ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ಆದರೆ ಇದರಿಂದ ನಮ್ಮಿಬ್ಬರಿಗೆ ತುಂಬ ಮೋಸ ಆಗ್ತಾ ಇದೆ. ಏಕೆಂದರೆ ಅವಳು ಇದನ್ನು ತುಂಬ ಚೆನ್ನಾಗಿ ಯಾರಿಗೂ ಗೊತ್ತಾಗದ ಹಾಗೆ ಇಷ್ಟು ವರ್ಷ ಸಂಭಾಳಿಸಿಕೊಂಡು ಬಂದಿದ್ದಾಳೆ. ಅಲ್ಲೂ ಚೆನ್ನಾಗಿರ್ತಾಳೆ, ಸ್ಕೂಲ್ಗೆ ಹೋದ ಮೇಲೆ ಮೆಸೇಜ್ ಮಾಡ್ತಾಳೆ, ರಾತ್ರಿ ಎಲ್ಲ ಮಲಗಿದ ಮೇಲೆ ಮೆಸೇಜ್ ಮಾಡ್ತಾಳೆ. ಆದರೆ ಇದರಿಂದ ನನ್ನ ಯಜಮಾನರಿಗೆ ತುಂಬ ಕಷ್ಟ ಆಗ್ತಾ ಇದೆ. ನನಗೆ ಇದೆಲ್ಲ ಗೊತ್ತಾಗಿ ಅವಳ ಮನಸ್ಸಿಗೆ ನೋವು ಕೊಡ್ತಾ ಇದ್ದೀನಿ ಅನ್ನೋ ನೋವು ಕೂಡ ಅವರಿಗೆ ಇದೆ. ಬಿಡೋಕ್ಕೆ ಆಗದೆ, ಮುಂದುವರ್ಸೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಸುದೀರ್ಘವಾದ ಉತ್ತರ ಹೀಗಿದೆ. ಇದು ಇತ್ತೀಚಿನ ವಿದ್ಯಾವಂತರ ಮನೋವ್ಯತೆ. ಈ ನಿಮ್ಮ ಪತ್ರದಲ್ಲಿ ಬೇರೆ ಬೇರೆ ಎರಡು ಆಯಾಮಗಳಿವೆ. ಮೊದಲನೆಯದಾಗಿ ನಿಮ್ಮ ಗಂಡನ ನಡವಳಿಕೆಗಳ ಬಗ್ಗೆ ವೈಜ್ಞಾನಿಕವಾಗಿ ಯೋಚನೆ ಮಾಡೋಣ. ಆತ ತಮ್ಮ 26ನೇ ವಯಸ್ಸಿನಲ್ಲಿ 17 ವರ್ಷದ ನಿಮ್ಮನ್ನು ಮದುವೆಯಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ನಿಮ್ಮದು ಬಾಲ್ಯ ವಿವಾಹ. ನಿಮ್ಮ ಗಂಡನಾದರೂ ಸ್ವಲ್ಪ ಬುದ್ಧಿಪೂರ್ವಕವಾಗಿ ಸಂಗಾತಿಯನ್ನು ಆರಿಸಿಕೊಳ್ಳಬೇಕೆನ್ನುವ ಅರಿವಿಲ್ಲದೆ ಅಕ್ಕನ ಮಗಳನ್ನೇ ಇಷ್ಟಪಟ್ಟು ಮದುವೆಯಾದದ್ದೂ ಸಹ ಪ್ರೌಢ ನಡವಳಿಕೆಯಲ್ಲ. ನಿಮ್ಮದು ಪ್ರೀತಿಯಾಗಿತ್ತೋ ಅಥವಾ ಪ್ರಮುತ್ತತೆ, ಅಂದರೆ ಹದಿ ವಯಸ್ಸಿನಲ್ಲಿ ಹುಟ್ಟುವ ತಿಳುವಳಿಕೆ ಇಲ್ಲದ ಬಯಕೆ ಆಗಿತ್ತೋ ಇಬ್ಬರಿಗೂ ಅರಿವಿಲ್ಲ. ಆದ್ದರಿಂದಲೇ ನಿಮ್ಮ ಗಂಡ ಇರುವುದೆಲ್ಲವ ಬಿಟ್ಟು ಇಲ್ಲದುದರ ಕಡೆ ಕೈ ಚಾಚುವ ಹಂಬಲಕ್ಕೆ ಬಿದ್ದಿದ್ದಾರೆ. ಹೆಚ್ಚಿನ ಮದುವೆಗಳಲ್ಲಿ ದಂಪತಿಗಳು ಕೇವಲ ಗಂಡ ಹೆಂಡತಿಯರಾಗಿರುತ್ತಾರಷ್ಟೇ. ನಿಜವಾದ ಸಂಗಾತಿಗಳಾಗಿರಬೇಕಾದ ಅರ್ಥ ಅನೇಕರಿಗೆ ತಿಳಿದಿರುವುದಿಲ್ಲ. ಮದುವೆಯಾಗಿ ಮಕ್ಕಳೂ ಆಗಿ ನಡುವಯಸ್ಸಿಗೆ ಬಂದಾಗ ಅನೇಕರಿಗೆ ತಮಗೆ ಮದುವೆಯ ವಿಷಯದಲ್ಲಿ ಏನೋ ಕೊರತೆಯಾಗಿದೆ, ನನ್ನ ಸಹಜೀವಿ ನನ್ನ ಯೋಗ್ಯತೆಗೆ ತಕ್ಕನಾಗಿಲ್ಲ ಎನ್ನುವ ದಿವ್ಯ ಜ್ಞಾನ ಬಂದು ಬಿಡುತ್ತದೆ. ಸರಿ, ಹೊಸ ಸಂಗಾತಿಗಾಗಿ ಹುಡುಕಾಟ ಶುರುವಾಗುತ್ತದೆ. ನಿಮ್ಮ ಗಂಡನಿಗೆ ನಾನು ಎಂಥ ಪ್ರತಿಭಾನ್ವಿತ ಹಾಡುಗಾರ, ನನಗೆ ಇಂಥ ಪ್ರತಿಭಾನ್ವಿತ ಗಾಯಕಿಯೇ ಜೊತೆಯಾಗಬೇಕಿತ್ತು ಎನ್ನುವ ಹಳಹಳಿಕೆಯೇ ಆ ಹಾಡುವ ಮಹಿಳೆಯ ಬಲೆಯಲ್ಲಿ ಬೀಳಲು ಕಾರಣವಾಗಿದೆ. ಆದರೂ ನಿಮ್ಮದೇ ಪತ್ರದ ಆಧಾರದಲ್ಲಿ ಹೇಳುವುದಾದರೆ, ಅವರು ಮದುವೆಯಿಂದ ಬರುವ ಕರ್ತವ್ಯದಿಂದಲೂ ಹೊಣೆಗೇಡಿಯಾಗದೆ ನಿಮ್ಮ ಮತ್ತು ಮಕ್ಕಳ ಬದುಕಿನ ಕರ್ತವ್ಯಗಳನ್ನು ಪೂರೈಸುತ್ತಿರುವುದು ಆತ ದ್ವಂದ್ವವನ್ನೂ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಬೇರೆಲ್ಲೂ ಔಷಧವಿಲ್ಲ. ಅವರೇ ತಮ್ಮ ಬದುಕನ್ನು ಒಮ್ಮೆ ವಿಮರ್ಶಿಸಿಕೊಳ್ಳಬೇಕು. ಮೊದಲನೆಯದಾಗಿ ಅವರು ಮಾಡುತ್ತಿರುವುದು ಉಪಾಧ್ಯಾಯ ವೃತ್ತಿ. ಅವರ ಈ ಮೊಬೈಲ್ ಗೀಳನ್ನು ಅವರ ವಿದ್ಯಾರ್ಥಿಗಳು, ಸಹಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಗಮನಿಸಿ ಈತನ ಮತ್ತೊಬ್ಬ ಗೆಳತಿಯ ಒಡನಾಟದ ಬಗ್ಗೆ ಎಲ್ಲರಿಗೂ ತಿಳಿದರೆ ಇವರ ಗೌರವದ ಸ್ಥಾನವೇನಾಗಬಹುದೆಂದು ಅವರೇ ಯೋಚಿಸಬೇಕು.
ಉಪಾಧ್ಯಾಯ ವೃತ್ತಿ ಎನ್ನುವುದು ಸಮಾಜಕ್ಕೆ ಮಾದರಿಯಾಗಿರಬೇಕಾದ ಗುರುತರ ವೃತ್ತಿ. ಆ ವೃತ್ತಿಯ ಮರ್ಯಾದೆಯನ್ನು ಇವರು ಕಾಪಾಡಲೇಬೇಕಲ್ಲವೇ? ಎರಡನೆಯದಾಗಿ, ಈಗ ಚಿಕ್ಕವರಾಗಿರುವ ನಿಮ್ಮ ಮಕ್ಕಳು ನಾಳೆ ದೊಡ್ಡವರಾಗುವುದಿಲ್ಲವೇ? ಅವರಿಗೆ ಅಪ್ಪನ ಈ ದುಶ್ಚಟಗಳ ಬಗ್ಗೆ ತಿಳಿದರೆ ಮಕ್ಕಳಿಂದ ಇವರು ಪ್ರೀತಿ ಗೌರವಗಳನ್ನು ನಿರೀಕ್ಷಿಸಲಾಗುವುದೇ? ಇವರು ಮಧ್ಯ ವಯಸ್ಸಿನಲ್ಲಿ ಮಾಡುತ್ತಿರುವ ಈ ಸಲ್ಲಾಪವನ್ನು ನಾಳೆ ಮಕ್ಕಳು ಹದಿವಯಸ್ಸಿನಲ್ಲೇ ಪ್ರಾರಂಭಿಸಿದರೆ ಮತ್ತು ತಂದೆಯಾಗಿ ಪ್ರಶ್ನೆ ಮಾಡಿದರೆ ಮಕ್ಕಳು ನೀನು ಹೀಗೆ ತಾನೇ ಎಂದರೆ ಏನೆಂದು ಉತ್ತರಿಸುತ್ತಾರೆ? ಹೆತ್ತವರು ಕಡೆಯ ಪಕ್ಷ ತಮ್ಮದೇ ಮಕ್ಕಳಿಗಾದರೂ ಮಾದರಿಯಾಗಿರಬೇಕಲ್ಲವೇ? ಈ ಎಲ್ಲ ವಿಚಾರಗಳನ್ನು ಅವರ ಮುಂದೆ ನೀವು ಪ್ರಸ್ತಾಪಿಸಲೇಬೇಕಾಗುತ್ತದೆ. ದಾಂಪತ್ಯವೆಂದರೆ ಹೆಣ್ಣು ಹೇಗೆ ಅದಕ್ಕೆ ಬದ್ಧಳಾಗಿರಬೇಕೆಂದು ಪುರುಷ ಬಯಸುತ್ತಾನೋ ಹಾಗೆಯೇ ಪುರುಷನೂ ಬದ್ಧನಾಗಿರಬೇಕೆಂದು ಹೆಣ್ಣು ಬಯಸುವುದರಲ್ಲಿ ತಪ್ಪೇನಿಲ್ಲ. ಈ ಎಲ್ಲ ಪ್ರಶ್ನೆಗಳನ್ನು ನೀವು ನಿಮ್ಮ ಗಂಡನ ಮುಂದಿಡಿ. ಇಂಥ ಸಮಯದಲ್ಲಿ ಗಂಡುಗಳು ನುಣುಚಿಕೊಳ್ಳಲು ಸಿದ್ಧ ಉತ್ತರವೊಂದನ್ನು ತಯಾರಿಟ್ಟುಕೊಂಡಿರುತ್ತಾರೆ. ಅದೆಂದರೆ, ನಾನೇನು ನಿನಗೆ ಮತ್ತು ಮಕ್ಕಳಿಗೆ ಏನೂ ಕಡಿಮೆ ಮಾಡಿಲ್ಲ, ನಿಮ್ಮೆಲ್ಲರ ಅಗತ್ಯಗಳನ್ನು ಪೂರೈಸುತ್ತಿದ್ದೇನಲ್ವೇ ಎಂದು ಪ್ರಶ್ನಿಸುವುದು. ಅಗತ್ಯ ಪೂರೈಸುವುದಷ್ಟೇ ದಾಂಪತ್ಯವಲ್ಲ, ಹೆಂಡತಿಗೆ ನಿಯತ್ತಾಗಿರಬೇಕಾದದ್ದು ದಾಂಪತ್ಯವೇ. ಒಂದು ವೇಳೆ ಹೆಂಡತಿಯೇ ಪರಪುರುಷನೊಂದಿಗೆ ಹಗಲಿರುಳು ಫೋನ್ ಸಂಭಾಷಣೆಯಲ್ಲಿ ಮುಳುಗಿದರೆ ಗಂಡ ಸುಮ್ಮನಿರುತ್ತಾನೆಯೇ? ಹೆಣ್ಣಿಗೊಂದು ಗಂಡಿಗೊಂದು ನ್ಯಾಯವಿಲ್ಲವೆನ್ನುವುದನ್ನು ನೀವು ಸ್ಪಷ್ಟಪಡಿಸಬೇಕು. ಇನ್ನು ನಿಮ್ಮ ಮನಸ್ಥಿತಿಯ ಬಗ್ಗೆ ಗಮನಿಸೋಣ. ಗಂಡ ಹೀಗಾದರೆಂದು ಸರಿಯಾಗಿ ಊಟ ತಿಂಡಿ ಮಾಡದೆ, ನಿದ್ರೆ ಮಾಡದೆ, ಮಕ್ಕಳನ್ನೂ ಸರಿಯಾಗಿ ನೋಡಿಕೊಳ್ಳದೆ ಬದುಕಿನಲ್ಲಿ ಉತ್ಸಾಹವನ್ನು ಕಳೆದುಕೊಂಡು ಏನು ಮಾಡಬೇಕೆಂದು ಯೋಚಿಸುತ್ತಿದ್ದೀರಿ? ನಿಮ್ಮದೇ ಸ್ವಾನುಕಂಪದಿಂದ ಬದುಕಿಗೆ ಬೆನ್ನು ಹಾಕಿದರೆ ಮಕ್ಕಳ ಗತಿಯನ್ನು ಯೋಚಿಸಿದ್ದೀರಾ? ಮೊದಲೇ ಮಕ್ಕಳಿಗೆ ತಂದೆ ಇದ್ದೂ ಆತ ತಮ್ಮದೇ ವ್ಯಸನದಲ್ಲಿ ಮುಳುಗಿ ಮಕ್ಕಳ ಪಾಲಿಗೆ ಇಲ್ಲವಾಗಿದ್ದಾರೆ. ಇನ್ನು ನೀವು ನಿಮ್ಮದೇ ಅನಗತ್ಯ ದುಃಖದಲ್ಲಿ ಮುಳುಗಿ ನೀವು ಮಕ್ಕಳ ಪಾಲಿಗೆ ಇಲ್ಲವಾದರೆ ಅವರೆಲ್ಲಿಗೆ ಹೋಗಬೇಕು? ಅದನ್ನಾದರೂ ಚಿಂತಿಸಿದ್ದೀರಾ? ಬದುಕಿನಲ್ಲಿ ಸಮಸ್ಯೆಗಳು ಬಂದಾಗ ಅದನ್ನು ಧೈರ್ಯವಾಗಿ ಎದುರಿಸಿ ಗೆಲ್ಲಬೇಕೇ ವಿನಃ ನಾವೇ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ನರಳಬಾರದು. ನಿಜ, ನಿಮಗೆ ಅನ್ಯಾಯವಾಗಿದೆ, ಆದರೆ ಅದನ್ನೇ ಕೊರಗುತ್ತಾ ಕುಳಿತರೆ ಈ ಅನ್ಯಾಯ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತದೆಯೇ? ಕಳೆದ 7 ವರ್ಷಗಳಿಂದಲೂ ಈ ನಿಮ್ಮ ಕೊರಗನ್ನು ನೋಡಿಯೂ ನಿಮ್ಮ ಗಂಡ ಏನೂ ಆಕೆಯ ಸಹವಾಸ ಬಿಟ್ಟು ಸರಿಯಾಗಿಲ್ಲವೆಂದರೆ ಇನ್ನು ಮುಂದೆ ನಿಮ್ಮ ಕೊರಗುವಿಕೆಯಿಂದಲೇ ಸರಿ ಮಾಡಲಾಗುತ್ತದೆಯೇ? ಇಂಥ ಸಮಯದಲ್ಲಿ ಹೆಣ್ಣು ಧೈರ್ಯವಂತಳಾಗಿರಬೇಕು, ಗಟ್ಟಿಯಾಗಿ ನಿಲ್ಲುವ ಶಪಥ ಮಾಡಬೇಕು. ಹೆಣ್ಣು ತನಗಿರುವ ವಿದ್ಯೆಯನ್ನು ಅಥವಾ ರಟ್ಟೆ ಬಲವನ್ನು ಅಥವಾ ಕಸೂತಿಯೋ ಮತ್ಯಾವುದೋ ಕಲಾತ್ಮಕತೆಯನ್ನು ಬಳಸುತ್ತಾ ಮನೆಯಲ್ಲೇ ಕುಳಿತು ಸಮಯದ ಸದುಪಯೋಗ ಮಾಡಿಕೊಳ್ಳುತ್ತಾ ಮತ್ತು ಮಾರಾಟ ಮಾಡುವ ಅವಕಾಶ ಸಿಕ್ಕರೆ 4 ಕಾಸು ಹಣ ಸಂಪಾದಿಸುತ್ತಾ ತನ್ನ ಕಾಲ ಮೇಲೆ ತಾನು ನಿಲ್ಲುವ ಪ್ರಯತ್ನ ಮಾಡಬೇಕು.
ಮೊದಲು ನೀವು ಮನೆಯಲ್ಲೇ ಕುಳಿತು ಏನೇನು ಮಾಡಬಲ್ಲಿರಿ ಎನ್ನುವುದನ್ನು ಮನನ ಮಾಡಿಕೊಳ್ಳಿ. ಗಿಡ ಬೆಳೆಸುವುದಿರಬಹುದು, ಪುಸ್ತಕ ಓದುವುದಿರಬಹುದು, ಕಸೂತಿಯೋ ಅಥವಾ ಟೈಲರಿಂಗ್ ಮಾಡುವುದಿರಬಹುದು. ಹೀಗೆ ನೀವು ಯಾವುದರಲ್ಲಿ ಆಸಕ್ತಿ ಬೆಳೆಸಿಕೊಂಡು ಅದರಲ್ಲಿ ಮುಂದುವರಿಯಬಹುದು ಎನ್ನುವುದನ್ನು ಚಿಂತಿಸಿ. ಆಗ ನಿಮ್ಮ ಮನಸ್ಸು ಬರೀ ಗಂಡ ಮಾಡಿದ ಮೋಸದ ಸುತ್ತಲೇ ಸುತ್ತುವುದನ್ನು ಬಿಟ್ಟು ಬುದ್ಧಿ ಚುರುಕಾಗುತ್ತದೆ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, "Empty brain is devil's workshop" ಅಂತ. ಅಂದರೆ ಮನಸ್ಸು ಖಾಲಿ ಇದ್ದರೆ ಅಲ್ಲಿ ಭೂತಗಳು ಕುಣಿಯುತ್ತವೆ ಅಂತ. ಹಾಗಾಗುವುದು ಬೇಡ, ಕೆಲಸದ ಕಡೆ ಗಮನ ಕೊಡಿ. ಕೊನೆಯದಾಗಿ ನಿಮ್ಮ ಮಾತಿಗೆ ಒಂದು ಪ್ರತಿಕ್ರಿಯೆ. ನಿಮ್ಮ ಗಂಡ ನಾನು ಹೆಂಡತಿಯ ಮನಸ್ಸಿಗೆ ನೋವು ಕೊಡುತ್ತಿದ್ದೇನೆ ಅಂತಲೂ ಚಿಂತಿಸುತ್ತಾರೆ. ಆದರೆ ಅವರಿಗೆ ಅವಳನ್ನೂ ಬಿಡಲಾಗದೆ, ಮುಂದುವರಿಸಲೂ ಆಗದೆ ಒದ್ದಾಡುತ್ತಿದ್ದಾರೆ ಎನ್ನುವುದು ನಿಮ್ಮ ಭ್ರಮೆಯಷ್ಟೇ. ಹಾಗೊಂದು ಪಾಪಪ್ರಜ್ಞೆ ಅವರಿಗಿದ್ದಿದ್ದರೆ ಎಂದೋ ಅವರು ಈ ಹಳವಂಡಗಳಿಂದ ಹೊರ ಬಂದಿರುತ್ತಿದ್ದರು. 7 ವರ್ಷಗಳ ಪರ್ಯಂತ ಯಾರಾದರೂ ದ್ವಂದ್ವದಲ್ಲಿ ಒದ್ದಾಡುತ್ತಾರಾ? ನೀವು ಮುಗ್ಧರು, ಅವರ ಮಾತುಗಳನ್ನು ನಂಬುತ್ತೀರಿ. ನೀವೀಗ ಆರ್ಥಿಕವಾಗಿ ಬಲವಾಗುತ್ತಾ ಅವರನ್ನು ಸ್ವಲ್ಪ ಸ್ವಲ್ಪವೇ ಕಡೆಗಣಿಸುತ್ತಾ ಬನ್ನಿ. ಅವರಿಗೆ ತಮ್ಮ ಹೆಂಡತಿ ಗಟ್ಟಿಗಿತ್ತಿ ಎನ್ನುವುದು ತಿಳಿದರೆ ಅವರು ತಾವಾಗಿಯೇ ಬದಲಾಗಲು ಪ್ರಯತ್ನಿಸುತ್ತಾರೆ.
Bharavase ಈ ನಿಟ್ಟಿನಲ್ಲಿ ಸಣ್ಣ ಸಣ್ಣ ಪ್ರಯೋಗಗಳನ್ನು, ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇದು ನಿಮಗೂ ಇಷ್ಟವಾಗಿದೆ ಅನ್ನೋದಕ್ಕೆ ತಾವು ಮೆಚ್ಚುತ್ತಾ ಇರುವಂತಹ ಸಂಗತಿಗಳೇ ಕಾರಣ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.